ಹಾಗೆ ನಮಿಸುತ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವ ಸಭಾ ಅಧ್ಯಕ್ಷರೇ, ಗಣ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ನೆಚ್ಚಿನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕನ್ನಡ ನಾಡು ಸಂಸ್ಕೃತಿಯ ನೆಲೆಬೀಡು. ಇದು ಸಾಧಕರ ಕರ್ಮಭೂಮಿ. ಕನ್ನಡ ನಾಡು, ನುಡಿ ಮತ್ತು ಸಂಸ್ಕೃತಿಗಳಿಗಾಗಿ ಸರ್ವಸ್ವದೊಂದಿಗೆ ಜೀವನವನ್ನು ತೆತ್ತವರ ಪುಣ್ಯ ಮಣ್ಣಿದು. ಸಂಸ್ಕೃತಿ ಕಲೆಗಳ ಸುಗಂಧವನ್ನು ಬೀರುವ ಹೊರಕರ್ಪೂರ ಹವಳದ ತಟ್ಟೆ ಇದು. ಇದುವೇ ನಮ್ಮ ಹೆಮ್ಮೆಯ ನಾಡು ಕನ್ನಡ ನಾಡು. ಕಾವೇರಿಯಿಂದ ಗೋದಾವರಿಯ ಹೊರಮಿರ್ದ ಕನ್ನಡ ನಾಡು. ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬಂತೆ ನಮ್ಮ ಕನ್ನಡ ನಾಡಿನ ಪ್ರಕೃತಿಯ ಸೌಂದರ್ಯ, ಹಸಿರ ಸೊಬಗು, ನೀಲ ಕಡಲು ಇವುಗಳ ಸೌಂದರ್ಯವನ್ನು ವರ್ಣಿಸಲು ಅಸಾಧ್ಯ. ರಮಣೀಯ ಪರ್ವತ ಶ್ರೇಣಿಗಳು, ದಟ್ಟ ಹಸಿರಿನಿಂದ ಕೂಡಿದ ವನಸಿರಿ, ಸುಶ್ರಾವ್ಯವಾಗಿ ಧರೆಗುರುಳುವ ಜಲಪಾತಗಳು, ಮನಸ್ಸಿಗೆ ಪ್ರಸನ್ನತೆ ಕರುಣಿಸುವ ದಟ್ಟಾರಣ್ಯಗಳು, ಉತ್ಸಾಹ ಹೆಚ್ಚಿಸುವ ಕಡಲ ತೀರಗಳು ಮತ್ತು ಸುಂದರ ನದಿಗಳು ಇವೆಲ್ಲವೂ ಪ್ರಕೃತಿ ಮಾತೆಯ ಮಡಿಲಿನಲ್ಲಿ ತಲ್ಲೀನರಾಗಿ ನವಚೈತನ್ಯ ಪಡೆದುಕೊಳ್ಳಬಹುದಾದ ಸುಂದರ ನಾಡು ನಮ್ಮ ಕನ್ನಡ ನಾಡು. ಪಶ್ಚಿಮ ಘಟ್ಟಗಳಿಂದ ಬಯಲು ಮೈದಾನದವರೆಗೆ ಕರ್ನಾಟಕದ ಭೂಪ್ರದೇಶವನ್ನು ನೋಡಿದರೆ ಅದು ಪ್ರಕೃತಿಯ ವೈವಿಧ್ಯತೆಯ ಭಂಡಾರವಾಗಿದೆ. ಪಶ್ಚಿಮ ಘಟ್ಟಗಳ ದಟ್ಟ ಕಾಡುಗಳು, ಮಲೆನಾಡಿನ ಮಳೆಯ ಮಿಂಚು ಮತ್ತು ಉತ್ತರ ಕರ್ನಾಟಕದ ಬಯಲು ಮೈದಾನದ ವಿಶಾಲತೆ ಇವುಗಳೆಲ್ಲವೂ ನಮ್ಮ ರಾಜ್ಯದ ಜೈವಿಕ ವೈಶಿಷ್ಟ್ಯತೆಯನ್ನು ನಿರ್ಣಯಿಸುತ್ತವೆ. ಕರ್ನಾಟಕವು ನದಿಗಳ ರಾಜ್ಯವೆಂದೇ ಪ್ರಸಿದ್ಧ. ಕಾವೇರಿ, ತುಂಗಭದ್ರಾ, ಶರಾವತಿ, ಕೃಷ್ಣ ಇವುಗಳು ಕೇವಲ ನೀರಿನ ಧಾರೆಗಳಲ್ಲ, ಜೀವದ ಹರಿವಿನ ಚಿಹ್ನೆಗಳಾಗಿವೆ. ಈ ನದಿಗಳು ಕೃಷಿಗೆ, ವಿದ್ಯುತ್ ಉತ್ಪಾದನೆಗೆ ಮತ್ತು ನಮ್ಮ ಸಂಸ್ಕೃತಿಗಳಿಗೆ ಆಧಾರವಾಗಿವೆ. ಶರಾವತಿ ನದಿಯ ಮೇಲೆ ನಿರ್ಮಿಸಲಾದ ಜೋಗ ಜಲಪಾತವು ಭಾರತದ ಅತ್ಯುನ್ನತ ಜಲಪಾತಗಳಲ್ಲಿ ಒಂದಾಗಿದೆ. ಪ್ರಕೃತಿ ಮಾ ಪ್ರಕೃತಿಯ ಜೀವಂತ ಪ್ರತಿರೂಪವಾಗಿದೆ. ಕ ಕರಾವಳಿ ತೀರಗಳು ಮೀನಿನ ಸಂಪತ್ತು ಮತ್ತು ಸಮುದ್ರ ತೀರದ ಸೌಂದರ್ಯದಿಂದ ಪ್ರಸಿದ್ಧವಾಗಿವೆ. ಮಂಗಳೂರು ಮತ್ತು ಕಾರವಾರದ ತೀರಗಳು ಪ್ರಕೃತಿಯ ಕಾವ್ಯದಂತಿವೆ. ಭವ್ಯ ಇತಿಹಾಸ ಪರಂಪರೆ ಕರುನಾಡಿಗಿದೆ. ವಿಶ್ವ ಲಿಪಿಗಳ ರಾಣಿ ಕನ್ನಡ ಎಂಬಂತೆ ನಮ್ಮ ಕನ್ನಡ ನಾಡಿನ ಸಂಸ್ಕೃತಿಯು ಭಾರತದ ಸಂಸ್ಕೃತಿಗಳಲ್ಲಿ ಒಂದು ವೈಶಿಷ್ಟ್ಯತೆಯನ್ನು ಪಡೆದಿದೆ. ಒಂದು ಸಂಸ್ಕೃತಿ ಎಂದರೆ ಆ ಜನಾಂಗದ ಜೀವನ ವಿಧಾನ. ನಮ್ಮ ಕನ್ನಡ ನಾಡಿನ ಸಂಸ್ಕೃತಿಗೆ ಎರಡೂವರೆ ಸಾವಿರ ವರ್ಷದ ವೈಭವಯುತ ಚರಿತ್ರೆ ಇದೆ. ಇಲ್ಲಿ ಆಳಿದ ದೊರೆಗಳು ಭಾರತದಾದ್ಯಂತ ಹಾಗೂ ಭಾರತದ ಹೊರಗೂ ನಾಡಿನ ಕೀರ್ತಿಯನ್ನು ಹಬ್ಬಿಸಿದರು.
ಕನ್ನಡದ ದೊರೆಗಳ ಔದಾರ್ಯವೂ ಅಷ್ಟೇ ದೊಡ್ಡದು. ಕಂಚಿಯ ಪಲ್ಲವ ದೊರೆಗಳು ಚಾಲುಕ್ಯರನ್ನು ಸೋಲಿಸಿ ಬಾದಾಮಿಯನ್ನೇ ಸುಟ್ಟು ಬಿಟ್ಟರು. ಆದರೆ ಅದೇ ಚಾಲುಕ್ಯ ವಂಶದ ದೊರೆ ವಿಜಯಾದಿತ್ಯನು ಕಂಚಿಯ ಪಲ್ಲವ ದೊರೆಗಳನ್ನು ಸೋಲಿಸಿ ಕಂಚಿಯನ್ನು ವಶಪಡಿಸಿಕೊಂಡರು. ಕಂಚಿಯಲ್ಲಿರುವ ದೇವಾಲಯಗಳ ಐಶ್ವರ್ಯವನ್ನು ನೋಡಿ ಅದೇ ದೇವಾಲಯಕ್ಕೆ ಕೊಟ್ಟು ಬಿಟ್ಟನು. ಇದು ನಮ್ಮ ಕನ್ನಡ ನಾಡಿನ ಕನ್ನಡಿಗರ ಔದಾರ್ಯ. ನಮ್ಮ ಕನ್ನಡ ನಾಡು ಎಲ್ಲ ಮತಗಳಿಗೂ ಆಶ್ರಯ ಕೊಟ್ಟಿದೆ. ದೇವನೊಬ್ಬ ನಾಮ ಹಲವು ಎಂಬ ಮನುಷ್ಯ ಜಾತಿ ತಾನೊಂದೇ ಒಲಮೆಂಬ ಶಾಶ್ವತ ಸತ್ಯಗಳನ್ನು ಸಾರಿದ ನಾಡು ಇದು. ಪುರಂದರ ದಾಸರಂತಹ ವಾಗ್ಮೀಯಕಾರರು, ನಿಜಗುಣ ಶಿವಯೋಗಿಯಂಥ ಶಾಸ್ತ್ರಕರ್ತರು ಇಲ್ಲಿ ಕಾಣಿಸಿಕೊಂಡರು. ಭವ್ಯ ಇತಿಹಾಸ ಪರಂಪರೆ ಕರುನಾಡಿಗಿದೆ. ವಿಶ್ವಲಿಪಿಗಳ ರಾಣಿ ಕನ್ನಡ. ಜಗತ್ತಿನ ಯಾವ ಮೂಲೆಗೆ ಹೋದರೂ ಮಾತೃಭಾಷೆ ಕನ್ನಡ ಎಂಬಂತೆ ನಮ್ಮ ಕನ್ನಡ ನಾಡಿನ ಸಂಸ್ಕೃತಿ ಅಭಿವ್ಯಕ್ತಿ ಸಂಸ್ಕೃತಿಯು ಭಾರತದ ಸಂಸ್ಕೃತಿಗಳಲ್ಲಿ ಒಂದು ವೈಶಿಷ್ಟ್ಯವನ್ನು ಪಡೆದಿದೆ. ಗಂಧದ ಗುಡಿ ಚಂದದ ಗುಡಿ ಕನ್ನಡಕ್ಕಾಗಿ ಮಿಡಿ ಎಂಬಂತೆ ನಮ್ಮ ಕನ್ನಡ ನಾಡಿನ ದೇವಾಲಯಗಳ ಶಿಲ್ಪಗಳ ಸೌಂದರ್ಯ ಅವರ್ಣನೀಯ. ಎಲಿಫೆಂಟ, ಅಜಂತ, ಎಲ್ಲೋರ ಗುಹಾಂತರ ದೇವಾಲಯಗಳನ್ನು ಕೊರೆಸಿದವರು ನಮ್ಮ ಕನ್ನಡಿಗರು. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಹಂಪಿ ದೇವಾಲಯಗಳು ಭಾರತೀಯ ವಾಸ್ತುಶಿಲ್ಪ ಕಾರ್ಯಾಗಾರವೆಂದೇ ಪ್ರಸಿದ್ಧವಾಗಿವೆ. ಗೊಮ್ಮಟನ ಮೂರ್ತಿಯ ನಿರಾಡಂಬರ ಭವ್ಯತೆ ವಿಶ್ವದಲ್ಲಿ ಮತ್ತೆಲ್ಲೂ ಕಾಣದು. ಬೇಲೂರು, ಹಳೇಬೀಡು, ಸೋಮನಾಥಪುರದ ಹೊಯ್ಸಳ ದೇವಾಲಯಗಳ ಸೂಕ್ಷ್ಮ ಕುಸುರಿ ಕೆಲಸಕ್ಕೆ ಸರಿಸಾಟಿ ಮತ್ತೊಂದಿಲ್ಲ. ಜಗತ್ತಿನ ಯಾವ ಮೂಲೆಗೆ ಹೋದರೂ ಮಾತೃಭಾಷೆ ನಮ್ಮ ಒಲುಮೆ ಎಂಬಂತೆ ನಮ್ಮ ಕನ್ನಡ ನಾಡಿನ ಸಂಸ್ಕೃತಿಯ ಸ್ವರೂಪವನ್ನು, ಸಾರವನ್ನು ಮತ್ತು ಇನ್ನು ಸಾರವತ್ತಾಗಿ ಮತ್ತು ಜೀವಂತವಾಗಿ ತೋರಿಸಿಕೊಡುವ ಮಾಧ್ಯಮವೆಂದರೆ ಜನಪದ ಸಾಹಿತ್ಯ. ನಮ್ಮ ಕನ್ನಡ ನಾಡು ಜನಪದ ಸಾಹಿತ್ಯಗಳಲ್ಲಿ ಅಪಾರವಾಗಿರುವಂತೆ ಸತ್ವದಲ್ಲೂ ಮಹತ್ವಪೂರ್ಣವಾಗಿದೆ. ಗರತಿಯ ಹಾಡುಗಳು, ಕೋಲಾಟದ ಪದಗಳು, ಯಕ್ಷಗಾನ ಬಯಲಾಟಗಳು, ಬೊಂಬೆಯ ಆಟ, ಹುಲಿವೇಷ, ಸುಗ್ಗಿಯ ಕುಣಿತ ಮುಂತಾದ ಜನಪದ ಗೀತೆಗಳ ನೃತ್ಯದಲ್ಲಿ ನಮ್ಮ ಕನ್ನಡ ನಾಡು ವಿಶೇಷವಾಗಿದೆ. ಇತರ ಕಲೆಗಳಲ್ಲಿಯೂ ನಮ್ಮ ಕನ್ನಡ ನಾಡಿನ ಸಂಸ್ಕೃತಿಯ ಅಭಿವ್ಯಕ್ತಿ ಹಲವಾರು ರೂಪಗಳಲ್ಲಿ ಬೆಳೆದು ಬಂದಿದೆ. ಕನ್ನಡ ನಾಡಿನ ಆತ್ಮಕಥೆಯನ್ನು ಹೇಳುವ ಶಕ್ತಿ ಸಾಧನಗಳಾಗಿ ಇವುಗಳು ಉಳಿದಿವೆ. ಅಂತರಂಗಿಕ ಅನುಭವದ ಆಧ್ಯಾತ್ಮಿಕ ಸಾಧನೆಗಳು, ಧಾರ್ಮಿಕ ಆಚರಣೆಗಳು, ಹಬ್ಬ ಹರಿದಿನಗಳು ಮುಂತಾದವುಗಳಿಂದ ಹಿಡಿದು ಬಟ್ಟೆ ನೇಯುವುದು, ಬುಟ್ಟಿ ಹೆಣೆಯುವುದು, ಬಣ್ಣ ಹಾಕುವುದರಲ್ಲಿ ನಮ್ಮ ಕನ್ನಡ ನಾಡು ಎತ್ತಿದ ಕೈ. ಕನ್ನಡ ನಾಡು ಚೆನ್ನ, ಕನ್ನಡ ನುಡಿ ಚೆನ್ನ, ಚಲ್ವಾದುದು ಕನ್ನಡ ಮೆನಿಪ್ಪ ನಮ್ಮ ಕನ್ನಡ ನಾಡು, ಚಲ್ವಾದುದು ಕನ್ನಡ ಮೆನಿಪ್ಪ ನಮ್ಮ ಕನ್ನಡ ನುಡಿ. ಚಲುವ ಕನ್ನಡ ನಾಡು ನುಡಿ ಆ ತಾಯಿಯ ಮಕ್ಕಳಾದ ನಾವೇ ಉಳಿಸಬೇಕು, ಬೆಳೆಸಬೇಕು. ಕನ್ನಡ ನಾಡಿನ ನೆಲ, ಜಲ, ಭಾಷೆ ಮತ್ತು ಸಂಸ್ಕೃತಿಗಳ ಉಳಿವಿಗಾಗಿ ಕರ್ನಾಟಕ ಕರಗಿ ಹೋಗದಂತೆ ನಾವೆಲ್ಲರೂ ಶ್ರಮಿಸಬೇಕು. ಹನ್ನೆರಡು ತಿಂಗಳುಗಳಲ್ಲಿ ಕರ್ನಾಟಕ ಒಂದೇ ಕನ್ನಡಾಚರಣೆಯ ಮಾಸವಾಗದೆ ಯಾವತ್ತೂ ಮಾಸದ ಕನ್ನಡ ಆಚರಣೆಯ ಮಾಡೋಣ ಎಂದು ಉದಯವಾಗಲಿ ಚಲುವ ಕನ್ನಡ ನಾಡು, ಬದುಕು ಬಲು ಹೀನ ನಿಧಿಯ ಸದಭಿಮಾನದ ಗೂಡು ಎಂದು ಹೇಳಿ ನನ್ನ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.